ದೆವ್ವ ಏ ಹೊಕ್ಕಕ್ಕ ಹೊಕ್ಕಕ್ಕ ಓ ಗಜ್ಮ ಮೇಡಮ್. ಅಲ್ಲ ಒಂದ ಗಪ್ಪ ಒಂದ್ ಮಿನಿಟ್. ನೀ ಏನು ಮನುಷ್ಯ ಹುಟ್ಟಿಯೋ ದನ ಹುಟ್ಟಿಯೋ? ನೀ ನೀ ಅಲ್ಲ, ಅವ್ ನಿನ್ನ ಕೇಳಂಗಿಲ್ವ?
ದೆವ್ ಕೊಟ್ಟಿನ ಅದಕ್ಕ ಹಿಂಗ್ ಮಾಡಕತ್ತಿನ.
ನಿನ್ನ ಕೈಲಿ ಚಪ್ಪಲ್ ಬಿದ್ದಿ ನಾನು. ಅವ್ ಅವ್ನ್ ಅವ್ನ್ ಕೇಳಾಕತ್ತಾನ.
ಅವು ಕೇಳಿದೆ ನಾನು ಹಂಗ ಕೇಳಿದ್ ಮಾಡಿದ್ನೆ.
ಹ್ಞೂ, ನಿನ್ನೆ ನಿನ್ನ ನಿನ್ನ ಮಾತಾಡ್ಸ ಬೂತಲ್ಯಾಗ ಬಂದಿ ನೀ ನನ್ನ.
ಈ ಕೈ ಕೈ ಹರಿದವು, ಆಮೇಲೆ ಮತ್ತೆ ಅವು ಬರ್ತವೆ.
ಹ್ಞೂ, ಆತನಲ್ಲಿ ಹಲಿಸ್ಬಿದ. ಈ ಮನುಷ್ಯ ಹುಟ್ಟಿಯೋ ದನ ಕೂತಿಯೋ ಸಮಸ್ಯೆ ಅಲ್ಲ.
ಸಮಸ್ಯೆ ಏನಿಂದ
ಏತ್ ಸ್ವಲ್ಪ ಫಲಕಾಲಿಲ್ಲ ಇವತ್ತ. ಅದ ನೀ ಏನು ಮನುಷ್ಯ ಹುಟ್ಟಿಯೋ ದನ ಹುಟ್ಟಿಯೋ?
ಏನ? ಏ
ಆ ನಮ್ಮನಿ ಹಂದಿ ಕುನ್ನಿ ಒದ್ದಂಗ ಉದ್ದಾಕತ್ತಲ್ಲ, ಹಂಗ ತಲ ಕೂತಿ ಹಿ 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 ನಕ್ಕೋತ್ ಕೂತಿ.
ಗಂಡಸರು ವೀಕ್ನೆಸ್ ಲೇಯು.
ಅದೇ ಹಂಗ
ಹೆಂಗಸರು ಹೊಡೆ ಹೊತ್ನ್ಯಾಗ ಮೈ ಸಡ್ಲಿ ಬಿಡ್ಬೇಕು, ಪೊಲೀಸರು ಹೊಡೆ ಹೊತ್ನ್ಯಾಗ ಮೈ ಬಿಗಿ ಹಿಡಿಬೇಕು.
ಆ ಹಾ ಪೊಲೀಸರು
ಏನು ಸಮಸ್ಯೆನ?
ಆಕಿಗೆ ಕೇಳ ಬಾಯಿಲೆ
ಇಷ್ಟು ದಿನ ನನ್ನ ಪ್ರೀತಿ ಮಾಡಿ ಮದುವೆ ಹಾಕಿನಂತೇಳಿ ಈಗ ಒಲ್ಲೆ ಅಂತ ನಿಂತನ, ನಾ ಏನ್ ಮಾಡ್ಬೇಕೀಗ?
ಯಾಕಲೇ ಶರಣೆ ಮದುವೆಯಾಗ
ಅಪಿ ಒಂದ ಒಂದ ಹೊದದಕ್ಕ ಒತ್ತ ಚಾಲ್ದ ಪೀಲತು ನಾ ಗಂಧಸ ಅಲ್ಲಲ್ಲ
ನನ್ನನ್ನ ನಾನು ಹೆಣ್ಣಾಗ್ಬೇಕು ಅಷ್ಟೇ. ನನ್ನನ್ನ ಗಂಡಸು ಅಂತ ಗುರುತಿಸೋ ಈ ಅಂಗದಿಂದ ನನಗೆ ಮುಕ್ತಿ ಬೇಕು ಅಷ್ಟೇ.
ಕರಿ ಸುಳಿ ಮಗ.
ಬಿಳಿ ಸುಳಿ ಮಗ. ಇದು ಈಗ ನಾ ನಿನ್ನ ಮದುವೆ ಆಗಂಗಿಲ್ಲ.
ಪ್ರೂವ್ ಮಾಡಿದ್ನವ.
ನಾ ಮದುವೆ ಆಗುದು ಅಲ್ಲಂದ. ಏ ಮಾಮ ಗೋಧಿ ಮಾಮ ನೀ ಬಾ
ಗದ್ದನಂಗ್ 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 ಗದ್ದನಂಗ್.
ಏ ತಮಾಲಿ ಬಾ ಹೋಗುನ್ ಬಾ ಇಲ್ಲಿ ಬಾಯ್ಲಿ ಹೇಳ್ತಾನ ಕೇಳಿ.
ಏನು
ಆಕಿನೇನು ಮತ್ತೆ ಪಿಗಲ್ ನೋದು ಪಿಗಲ
ಫಿಗರ ಅವನ ಅವನ ಬ್ಯಾರೆಲಾಗ್ಯಾನ ಮಗ.
ಎಂತ ಪಿಗಲ್ ಎಲ್ಲಿ ಸಿಗತೈತೋ?
ಏನು ಈಗ ನೀಕಿನ ಮದುವೆ ಆಗಲ್ಲ
ನಾ ಗಂಧಸ ಅಲ್ಲಿ ಎಲ್ಲಿ ಮದುವೆ ಬಾಲಕಿಲ್ಲ.
ಎಷ್ಟು ಚಂದ ಹೇಳ್ತಿ ಬಾಯಿ ಬಿಟ್ಟದನ.
ಮತ್ತ ಇಟ್ಟೋ ತನಕ ಗಂಡಸು
ಏ ನಾ ಬರೋತ್ನ ಬಾಲ್ ತಿಂಡಿ ಗನ್ಸಿದ್ನ್ಯಾ, ನೀ ಏನ್ ಹಾಕ್ಯಾಕ ಒದ್ಲ್ಯಾ?
ಹಾ
ನನ್ನ ಗಂಧ ನನ್ನ ಚಪ್ಪತ್ತಾಗೈತ್ಯಾ.
ತಿಂಡಿನ ಬಿಟ್ಟೋಗತ್ತ ಒಂದು.
ಹ್ಮ್
ಆತ
ನಾ ಈಗ ಏನು ಮಾಡ್ಬೇಕ?
ಏ ನೋದೋ ನೀನ ಹಾಕಿಲ್ಲ ಆಗ ಮತ್ತೆ ಹಾಕ್ಯಾನ ಮಗನ.
ಪಕ್ಕ
ಹಾ ಪಕ್ಕ ಬಾ ಹೋಗುನು.
ನಾಯಕನ ಮದುವೆ ಆಕಿನ.
ಈಕಿನ ಆಕಿ ಮೈಯಾಗ ಐತೆ
ಏನೈತಿ
ಅದೇನೈತಲ್ಲ ಓ ದೆವ್ವ.
ದೆವ್ವ? ಅವ್ರವ್ ಇದ್ರು ಚಿಂತಿಲ್ಲ, ನಾ ಈಕಿನ ಮದುವೆ ಆಗವ.
ಯಾ ಯಾಕೋ ಮಾ ಯಾಕೋ ಮಾತುಗಳ ಸ್ಪೀಡ್ಲಿ ಬರೋಲಾಗ್ಯಲ್ಲ ಯಾಕೆ ಒದಕಿ ಬರ್ಸ್ಕೊತ್ತವರು.
ಹೌದಲೇ?
ಅವ್ಳು ಮಾರಿ ಬಿಡು ಮಗನ ಬಾರಿ ಹಾಗೈತಿ, ಮೋತಿ ಮೇಲೆ ಹೋತ್ ಹಾರಿದಾಗೈತಿ.
ಈ ಊರಿಗೆ ಬರಕಿಂತ ಮುಂಚೆ ಅಂತೂ ತನ್ನಕ್ಕೂ ಗತಿ ಇದ್ದಿದ್ದಿಲ್ಲ. ಈಗಿನ ಗೌಡ್ರ ಮನೆಗೆ ಕರ್ಕೊಂಡೋಗಿ ಕೆಲಸ ಹಚ್ಚಾಳ.
ಚಿತ್ರ ಬಿದ್ದಾವ.
ಇಂತಾಕಿನ ಮದುವೆ ಆಗ್ಲಾರ್ದ ಮತ್ತೆಂತಾಕಿನ ಮದುವೆ ಆಗ್ಲಿಲ್ಲ.
ಆ
ಕರೆ ನನ್ನ ಮದುವೆ ಹಾಕಿ
ಹ್ಞೂನವ ನಿನ್ನಾಕಿನ
ಮದ್ವೆ ಆಕಿ
ಯಾಕ?
ಏನು ಸೌಂಡ್ ಸೌಂಡು ಇಲ್ಲ ಏನೂ ಇಲ್ಲ.
ಏ ಗೋಪಾಲ ಯಾಕೋ ಯಾಕ?
ಖಜಾನ ಸಲೂಟಂ.
ಏನ್ ಅಷ್ಟು ಗೊತ್ತಾಗಿಲ್ಲ ನಿನಗೆ?
ಇಲ್ಲ.
ಏಯ್, ನನ್ನ ಯಾರು ಜಾಸ್ತಿ ಪ್ರೀತಿ ಮದ್ವೆ ಯಾಕ್ರ ಅಂತ ನಾ ಈ ನಾಟಕ ಮಾಡಿದೆ.
ಹಾ
ನನ್ನ ಮೈಯಾಗ ಯಾವ ದೆವ್ವನು ಇಲ್ಲ, ಏನು ಇಲ್ಲ.
ಇತ್ತಿತ್ರ ನೀ ಇತ್ತಿತ್ರ ಮಾತಿದ್ದು ನಿನ್ನ ಮೈಯಾಗ ದೇವಿಲ್ಲ ಏನಿಲ್ಲ?
ನಾಟಕ. ಏನಿಲ್ಲ.
ಅಯ್ಯ ಹುಚ್ಚಲೆ ಹುಚ್ಚಿ, ನಾನು ಇತ್ತ ಮಾತಿದ್ ನಾತ್ ಕಾಯಿಗೆ ಮದುವೆ ಹಾಕೋನು ಬಾ.
ಇಲ್ಲಿ ಬಾ ಬಾರೋ. ಓ ನಿನ್ನ ಭಾಷೆದಾಗ ಹೇಳಲ್ಲ. ಏ ಬಾ,
ಆ
ಇಷ್ಟೋ ತನಕ ಗಂಡಸಲ್ಲ ನೀವು ಒಮ್ಮೆ ನಮ್ಕಳಿ ಬಾ.
ಏ ಎಲ್ಲ ಅವಾಗ ಯಾಕೇನು ಹೊದ್ದಿಲ್ಲ, ಅದು ಗನ್ನಲ್ಲ ಏನು ಚಪ್ಪದಾಗಿತ್ಲ, ಈಗ ಮತ್ತೆ ಉಬ್ಬೈತೆ ಅದು.
ಹಾ
ಇತ್ತು ಧಾಮ ಉಬ್ಬಿದ
ಏಯ್ ನಿನ್ನ ಕಣ್ಣು ಮುಂದೆ ತಾಳಿ ಕಟ್ತೀನಿ, ಅದ್ ಏನ್ ಮಾಡ್ಕೊಂತಿ ಮಾಡ್ಕೋ.
ನನ್ನ ಕಣ್ಣು ಮುಂದೆ ಏನು
ಏನ್ ನಾಚಿಕೆಡಿ ಸೋಳೆ ಮಗಾದಿಲ್ಲ ನೀನು.
ಇಲ್ಲೆಲ್ಲ ಮುಗ್ದ ಇದು ಏ ತಾಲಿನೂ ತಂದಿ
ಬಿಡು, ಏಳು ಸಲ ಆಗ್ತದೆ ಅದನ್ನ ಪಾಪ. ಉರ್ಲ ಕೂಡ ಸಾಯ್ಬೇಕೇನು?
ಅದೇ ನೋಡಿಲ್ಲ.
ಯಪ್ಪ, ಹತ್ತು ರೂಪಾಯಿ ಕೊದಲ್ ತಾಲಿ ತಂದಾರ.
ಏಯ್
ಹೋಲ್ ಬಿಡ. ಈ ಈ ತಾಲಿ ಆಕಿ ಸ್ವಂತಕ್ಕ ಕತ್ತಿ,
ಇಲ್ಲ ಮೊಣಕಾಲಿ ಕಟ್ತೀನಿ.
ಏಯ್, ನಿನ್ನ ತಾಳಿ ಎಲ್ಲ ಕಟ್ತಾರೆ?
ನಾ ಸ್ವಂತಕ್ಕ ಕತ್ತನ್ವಾ.
ಬೇಡಪ್ಪ, ಅವ್ ಕಟ್ಟಲ್ ಕಟ್ತಾರ ಸುಮ್ಮನಿರು.
ಏಯ್ ಮೂರ್ತಿ ಹೇಳು
ಆ ಎಲ್ಲಿ ಎಲ್ಲಿ ಎಲ್ಲಿ
ಇದೇನ ತಾಳೆ ಹೂವಿನ ಮಾಲೆ ಇದು. ಅದ್ರ ಮುಚ್ಚಿ ಮುನಿಗ ತಿನ್ನ, ಮುಚ್ಚಿ ಮುನಿಗ ತಿನ್ನ,
ಏನಕ್ಕೆ?
ಹುಚ್ಚೆ
ಏ
ಮುಚ್ಚಿ ಮುನಿಗ. ಏಯ್ ಮುಚ್ಚೆ
ಮುಚ್ಚಿ ಮುಚ್ಚಿ
ಮುಚ್ಚ
ಮುಚ್ಚಿ ಮುಚ್ಚಿ ಅದ್ರಾಗ ಹೋಗ್ಬಿಡ್ತೀನಿ ಅಂತ.
ಅಂದ್ರೆ ಇದ್ರಾಗ ಹೋಗ್ಬಿಡ್ತೀನಿ.
ಇನ್ನೆಲ್ಲಿ ನಮ್ಮ ಹುಚ್ಚು ವಯಸ್ಸು ಬಂದಿದ್ಯಾ? ಇದು ಈ ತಾಲಿ ಕಟ್ಟಿ ನಾ ಏನ್ ಮಾಡ್ಬೇಕೀಗ?
ಇನ್ನೊಂದ್ಸಲ ಸಿಕ್ಕಂದ್ರ ಹಂಗ ಹಾಕಿ.
ಮಂತ್ರ ಹೇಳ್, ಮಂತ್ರ ಹೇಳ್ಬೇಕಾ? ಚಲೋ ಮಂತ್ರ ಹೇಳ್ತಾನೆ, ಚಲೋ ಮಂತ್ರ.
ಹಾ ಹೇಳು.
ಹಾ. ಇವ್ರು ಮದುವೆ ಮುಳುಗ್ ಸತ್ಯಾನ ಸಾಧ್ಯಪ್ಪ.
ಇನ್ನೊಂದ್ ನಾಲ್ಕು ಓದಿ ಬಾ.
ಬಾ ನೀನು ಬಾ, ಇಲ್ಲೇ ಹೋಳಿ ಮಣ್ಣು ಬಾ.
ಚಂದಾಗ ಮಂತ್ರ ಹೇಳ್ತೀವೋ ಏನೋ ಮತ್ತೆ ಬರ್ಬೇಕಿನ್ ನಾನು.
ಬ್ಯಾಲೆ ಚಲೋದ ಚಲೋದ ಹೇಳ್ತಾನೆ ಫಸ್ಟ್ ಕ್ಲಾಸ್.
ಹಾ
ಓಕೆ ಡನ್. ಓಂ ಮಾಂಗಲ್ಯಂ ತಂತು ನಾನೇನಾ ಮಮ ಜೀವನ ಹೇತುನಾ ಹೇತು ಮನಿ ಸಾರಿಸಿ ಕುಳ್ಳ ಹಚ್ಚಿನ ಮನ ಪಾಚಾಚ ಪೀಚ ಕೂಚ ಕಚ್ಚಾಚಲೇ ಸೋಮವಾರ ಮಂಗಳವಾರ ಕಾಚ ಪೂಚ ಪಚ್ಚಾಚಲೇ ಪಚ್ಚ ಪುಚ್ಚ.
ಹೌದವಲಿ. ಏ ಅಣ್ಣ, ಅದನ್ನ ಯಾಕೆ ಕೈಲಿ ಸಾರ್ಸಾಡ್ತಿ?
ಅದನ್ನ ಕೈಲಿ ಸಾಲ್ಸಾದ್ರೆ ನನ್ನ ಕ್ಲಾಸ್ ಅದ ಆಲ್ಕೆಲೆ ಆದ್ರೆ ನಿಮ್ಮಿಬ್ಳು ಫಸ್ಟ್ ನೈಟ್ ರೂಮ್ದಾಗ ತಂದ ಹಚ್ಚಾವ ಅದನ್ನ.
ನಿನ್ ಅಣ್ಣ ಹಚ್.
ಕಡಿಮೆ
ಇದ್ರಾಗ ಹಸಿ ಬರ್ತೀನ, ನನ್ನ ಇಷ್ಟ ಹೆಂಗಾರ ಕೊತ್ತಿನ ಹೆಂಗಾರ.
ಮದುವೆ ಆತು, ಈ ಲಾಸ್ಟ್ನೇ ಮತ್ಲ ಹಾಕಿದ್ದು ಅಂತ ನಾವು.
ನಾನ ಮುಂದೆ ಚುರುಮುಲಿ ಹಾಲ್ಸಿ ಡ್ಯಾನ್ಸ್ ಮಾದವ ಮತ್ತ ಎಬ್ಬಿದ ಅಂತೂ ಇಂತೂ ಮದುವೆದು ಆತು ಊದಿ.
ಆತಲ್ಲ.
ಹ್ಮ್ ಆತ.
ನನ್ನಂತ ತಿಂದಿ ಹುಡುಗ ಮೋಸ ಮಾಡಿ ಅಂತ ತೂತ್ ಬಿದ್ದು ಬ್ಯಾಲ ನನ್ನ ಮಗನ ಮದುವೆ ಅದ.
ನನಗ ಅವನ ಬೇಕು.
ಏ ಗೂದಿ ಅಂತೂ ಇಂತೂ ಮದುವೆ ಆತು ಎಲ್ಲ ಆತು. ಇವತ್ತು ಲಾತ್ಲಿ ಹೊಕ್ಕಕ್ಕ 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 ಫಸ್ಟ್ ನೈಟಾ?
ಹ್ಮ್
ಏ ಕೇಳ್ತೇನೆ ಅದನ್ನ.
ಇವತ್ತು ಫಸ್ಟ್ ನೈಟ್.
ಏ ಆ
ಎಲ್ಲಿ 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 ಮದ್ಕೋತಿಲಿ? ಎಲ್ಲಿ ಮದ್ಕೋತಿಲಿ?
ಇಲ್ಲಿ ಹೊಲ್ದಾಗ ಇಲ್ಲೈತ್ ನೋಡಿ ಜಾಗ ಐತಲ್ಲಿ, ಜಾಗ
ಅಲ್ಲೇ ಅಲ್ಲೇ ಅಲ್ಲೇ.
ಅಲ್ಲೇ
ಏನಲ್ಲಿ ಕೇಳೋದು ಕೇಳ್ತಿ, ಕೇಳಾರ್ದ ಎಲ್ಲಿ ಮಾಡ್ಕೊಂತಾರ?
ಎಲ್ಲಿ?
ಮನ್ಯಾಗ.
ಈ ಮನ್ಯಾಗ ಎದ್ರ ಮೇಲೆ
ಹ್ಮ್ ಆ
ಎದ ಎದ್ರ ಮೇಲೆ?
ಗಾದಿ ಮ್ಯಾಗ ಇಟ್ಟು ದಪ್ಪಂದ್ ಗಾದಿ ಐತಿ, ಇಬ್ಬರದು ಫಸ್ಟ್ ನೈಟ್ ಅದ್ರಾಗ ಗಾದಿ ಮ್ಯಾಗ.
ಹ್ಞೂ ಗಾದಿ ಮೇಲೆ. ಏನ ಗೂದಿ ಇತ್ತು ಬುದ್ಧಿಲ್ಲ ನಿನ್ ತಲೆಯಾಗ.
ಯಾಕ?
ನಾನು ಸಮುದ ಹತ್ತಕ್ಕೆ ದಿಪ್ಪ ಗಾದಿ ತರ್ಬೇಕು, ಒಂದು ಹಲಕ ತತ್ತ ಹದ ನಿಂತಿತ್ತು ನನಗ.
ಏ
ಹಾ ಮತ್ತೆ ಯಾ ಯಾಲಿ
ನಿಂದಲ್ವ ಮಂಗ್ಯನ ಮಗನ, ನಮ್ಮಿಬ್ಬರದ.
ಒಳ್ಳೆ ಕಾತ ಮೇಲೆ ಮಗ ಮಾದ್ಕೋತಿಲ್ಲ.
ಹಾ
ಹಾ
ನಿಮ್ಮ ಕಾತದ ನಾಲ್ಕು ಕಾಲು ಮುರಿದು ಸತ್ಯನಾಶ ಆಗಿ ಹೋಲಿ.
ಹೆದರ್ಬೇಡ, ಮುರಿದ್ರು ಚಿಂತಿಲ್ಲ, ನೆಲದ ಮ್ಯಾಗ ಮಾಡ್ಕೊಂತೀವಿ.
ಹಾ ಹಾ ನೆಲದ ಮೇಲೆ ನೀವಿದ್ದ ಜಾಗ ಭೂಕಂಪಾಗಿ ಇಬ್ರು ಹೊಯ್ಕೋತ ತಲ ಹೋಗಿ ಬಿದ್ಲಿ. ನಿಮ್ ಪಸ್ತೈತ ಆಗ್ಬಾರ್ದು.
ಬೇಡ, ಸತ್ಯ ಅಂದ್ರೆ ಸ್ವರ್ಗದಾಗ ಮಾಡ್ಕೊಂತೀವಿ.
ಅಲ್ಲಿ ನಾ ಪ್ಲೇತಾಗಿ ನಾ ಬಲವನ ನನ್ನಂತ ತಿಂದಿ ಹುಡುಗ ಮೋಸ ಮಾಡಿ ಹೋಗಿ ಹೋಗಿ ಅಂತ ನೀ ಲವ್ ಮಾಡಿದ್ಯಾ? ಅಕಚ್ಚ ಮಾತ್ ನೀ ನನ್ನ ಮದುವೆ ಆಗಿದ್ದೆಂದ ನಾನು ತುಕ್ಕದಾಗ ತುದುಕ್ತಿದ್ನಿ.
ಯೋ ನಿನ್ನ ನೋಡುವ ಸಾಕೈತ್ ನಂಗೆ ಸುಖ.
ಇವ
ಸುಖ ತಾಕಾಗೈತೆ.
ಎದರಾಗ ಎದರಾಗ ತುರುಕ್ತಿದಿ?
ಅಲ್ಲಿ ನೋಡ್ ನೋಡ ಸಾಕಾಗೈತ್ ನನಗ.
ಆ ತುಕ್ಕದಾಗ ತುಕ್ಕದಾಗ
ಇಲ್ಲ ನೀನು ತೊಗರ್ಯಾಗ ತುರುಕು.
ಏ ಸ
ಅವನ ಮಗ ಆಕಿನ ಹೆಸರು ಎಂತ ಚಲೋ ಗೌರಿ ಐತಿ. ಏ ಗೂದಿ, ಏ ಗೂದಿ, ನಡ್ಬರ್ಕು ಚೋಳ ಅಕ್ಕಿ ಗೋಧಿ
ಎಲ್ಲ ಬರ್ತಾವ ಮುಂದ.
ಏ ಗೂದಿ ಮತ್ತೆ ಹೇಳಂಗಿಲ್ಲ.
ಅದ.
ನೀ ನನ್ನಂತ ತಿಂದಿ ಹುಡುಗ ಮೋಸ ಮದಿ ಅಂತೇಳಿ ಎಂದೆಂದು ಅಲ್ಕೋತ್ ಕೂತಲಾಕ ಹೋಗ್ಬೇದ.
ಯಾರ ನಾನ?
ನೀ ನನ್ನ ಕೈ ಕೊತ್ತಿತ್ತಲ್ಲ, ನಾ ಎಲ್ಲೇ ಬಾಲ್ಯ ಕೂತ್ ಕೂತದ ಪೇಲಕನಂತ ಮದಿಯ. ಏ ಗೂದಿ, ನೀ ಹೋದ್ಲ ಹೋಗ, ನೀ ಹೋದ ಏನತ್ತ ನನ್ ನಿನ್ನಂತ ನೂಲು ಹುದಿಗದ ಸಿಗ್ತಾವ.
ಹಾ ಅಬ್ಬಾ.
ಆದ್ರ ನಮ್ಮವ್ವ ಅಪ್ಪಗ ನನ್ನಂತ ಮಗ ಸಿಗೋದಿಲ್ಲ.
ಯಾಕ?
ಯಾಕಂದ್ರ ನಮ್ಮವ್ಗ ಮಕ್ಕಳದ ಆಪರೇಷನ್ ಆಗೈತಿ.
ಅದು ನಿಮ್ ಫ್ಯಾಮಿಲಿ ಮಿಸ್ಟೇಕ್ ಅಣ್ಣ, ನಾವ್ ಹೆಂಗ್ ಹೇಳಕ್ ಬರುತ್ತೆ?
ಅದಕ್ಕೆ ಏ ಗೂದಿ, ಈಗ ನನಗೆ ನೀನ್ ಕೈ ಕೊತ್ತಂಗ ನಿನ್ನ ಗಂಡ ಕೈ ಕೊದ ಹೋಗ್ಬೇಡ. ನಿನ್ನ ಗಂಡನ ಮನ್ಯಾಗ ನೀ ಸುಖದಿಂದ ಬಾಲ್ಯ ಮಾಡು, ಒತ್ತು ನೂರು ವರ್ಷ ಸುಖವಾಗಿ ಬಾಲ್ಯ.
ಮಾಡ್ತಾಳ.
ಹ್ಮ್
ಮದುವೆಯಾಗಿ ನನಗೆ ಮೋಸ ಮಾಡಿದಾಗ ನಿನ್ನ ಗಂಡ ಗೆಲ್ದೆ ಮೋಸ ಮಾಡಿದಂದ ನಿನ್ನ ಯಾವನೂ ಮದುವೆ ಆಗೋದಿಲ್ಲ.
ಹಾ
ನೀ ಮತ್ತೆ ಅಲ್ಲಿ ಹಾ ಹಾ ಮೊದಲಾಕತಿ ಅಂದ್ರ ಮಾತ್ ನಿನಗ.
ಆಹಾ, ನಾ ಯಾಕೆ ಮಾಡಿ ನೀ ತೆಗಿರ್ತೀನಿ ನಾನು.
ಹಾ, ಅದಕ್ಕ ನಿನ್ನ ಗಂಡನ ಮನ್ಯಾಗ ನೀ ಸುಖದಿಂದ ಬಾಲ್ಯ ಮಾಡ್ಕೊಂತೀನಿ, ಸುಖದಿಂದ. ಮದುವೆಯಾಗಿ ಹೊಂಟೆಲ್ಲ ಮಾವನ ಮನಿಗೆ, ಮನಸ್ಸನ್ನು ಮಲ್ಲಿಗೆ ಬಾಡಿತ ಹುಡುಗಿ, ನೋಡಬ್ಯಾಡ ನೀ ತಿರುಗಿ ಒಂಟಿ ಗಂಡನ ಮನಿಗೆ, ನೋಡಬ್ಯಾಡ ನೀ ತಿರುಗಿ ಒಂಟಿ ಗಂಡನ ಮನಿಗೆ. ಮದುವೆಯಾಗಿ ಹೊಂಟೆಲ್ಲ ಮಾವನ ಮನಿಗೆ, ಮನಸ್ಸನ್ನು ಮಲ್ಲಿಗೆ ಬಾಡಿತ ಹುಡುಗಿ, ನೋಡಬ್ಯಾಡ ನೀ ತಿರುಗಿ ಒಂಟಿ ಗಂಡನ ಮನಿಗೆ, ನೋಡ ಬ್ಯಾಡ ನೀ ತಿರುಗಿ ಒಂಟಿ ಗಂಡನ ಮನಿಗೆ. ನೋಡಿ ಅಳಬ್ಯಾಡ ಹೋಗ, ನಾ ಮಾಡೀನಿ ಪ್ರೀತಿಯ ತ್ಯಾಗ, ಕೂಡಿ ಬರಲಿಲ್ಲ ಯೋಗ, ಸುಖವಾಗಿರು ನೀ ಗಂಡನ ಮನಿಯಾಗ. ಕೊನೆ ಆಸೆ ಕೊಡು ಭಾಷೆ, ನಾ ಕೊಟ್ಟ ಪ್ರೀತಿ ಗುರುತ ತೆಗಿಬ್ಯಾಡ ಮರತ, ನಾ ಕೊಟ್ಟ ಪ್ರೀತಿ ಗುರುತ
ಓ ಯಾಕ ಬಾಳತ್ನಿಂದ
ತೆಗಿಬ್ಯಾಡ ಮರತ. ಮದುವ್ಯಾಗಿ ಹೊಂಟೆಲ್ಲ ಮಾವನ ಮನಿಗೆ, ಮನಸ್ಸನ್ನು ಮಲ್ಲಿಗೆ ಬಾಡಿಸ ಹುಡುಗಿ, ನೋಡಬ್ಯಾಡ ನೀ ತಿರುಗಿ ಒಂಟಿ ಗಂಡನ ಮನಿಗೆ, ನೋಡಬ್ಯಾಡ ನೀ ತಿರುಗಿ ಒಂಟಿ ಗಂಡನ. ಅವಿ ಏ ಬ್ಯಾಡ ಹೇಳ್ತತಿ.
ನೀನ ಬಂದ್ಬಿಡು ಸುಮ್ಮ.
ಏ ಅವಿ ಅವಿ, ನಿನಗೊಂದು ಮಾತು ಹೇಳ್ಬೇಕನ?
ಓ ಏನದ?
ಒಂದು ಮಾತು ಹೇಳ್ಬೇಕನ ನಿನಗೊಂದು ಮಾತು ಬಾಯ್ಲಿ.
ಅಲ್ಲೇ ಬರ್ಬೇಕನ್ನ ನಾನು?
ನಿನಗಲ್ಲ, ಅವ್ನ್ ಹೇಳ್ತೀನಿ ಸಲಿ.
ಮತ್ ಸರಿಬೇಕನ್ನ?
ಬಂದ್ ಹೋಗಂತ ಅವಂದು ಬಲಿ ತಿಂದೆ ಮತ್ತೆ ಬಂದ್ ಹೋಕನದ.
ಏಯ್ ಹಂಗ್ಯಾಕ?
ಇಬ್ಬರದು ತಿಂದೆ ಅಲ್ಲಿ ಬಿದ್ದದ. ಹಲೋ, ಇವತ್ತ ಫಸ್ಟ್ ನೈಟ್ ಕ್ಯಾನ್ಸಲ್ ಮಾಡ್ಕೋ. ನಾಲಿಗೆ ಮುಂಜಾನೆಕಿನ ಮುದಲ್ಕ ಇದಕ್ಕೆ ಹೋಯ್ ದವಾಖಾನಿಗೆ ದವಾಖಾನಿಗೆ ಹೋಯ್ತು ದೀನ ತೆಸ್ ಮಾಚ ಒಳಗ ಪಕ್ಕ ಸೆಕೆಂಡ್ ಭಾಗ ಪುತ್ ಪುತ್ಯ ಬಲತ್ತಾರ ಪುತ್ ಪುತ್ಯ.
ಹೋದ ಬಿಡು.
ಇದು ಅವೇ ತಾಳಿ ತೊಂಬದು.
ಯಾಕ್ರಿ?
ಸುಮ್ಮ ಯಾಕವ ಜಗಳಕ್ ಮೂಲ್ ಮಾಡ್ಕೊಳೋದು?
ಕೊಡಲ್ಲ ನಾನು.
ಸುಮ್ಮ ಯಾಕತ್ತ ನಾ ರಿಜಿಸ್ಟರ್ ಮಾಡೀನಿ ಅಂತ ಇವ ಹೊಡೆದಾಡ್ಬೇಕು, ನಾ ತಗೊಂಡೋಗಿನಿ ಅಂತ ಅಕ್ಕಿ ಹೊಡೆದಾಡ್ಬೇಕು.
ಈಗ ನಿನಗೇನೋ ತಾಳಿ ಬೇಕಾ?
ತಾಳಿ ತೊಂಬ.
ಯಾರು ರೀಲ್ಸ್ ಮಾಡ್ತೀನಿ, ಆಮೇಲೆ ಕೊಡ್ತೀನಿ ನಾನು.
ರೀಲ್ಸ್ ಮಾಡಿ ಆಮೇಲೆ ಕೊಡ್ತೀನಂತ.
ನಾನು ರೀಲ್ಸ್ ಮಾಡಿ ಹಾಕ್ತೀನಿ ತೊಂಬ.
ಈಗ ನೀ ಹಾಕಿ ನಿಂದ ಮುಗಿತ್ ಪಾಳೆ, ಈಗ ನಂದು ಐತ್ ಕೊಡೋದು. ಎರಡ್ ರೀಲ್ಸ್ ಮಾಡಿ ಆಮೇಲೆ ನಿನ್ ಕೈಯಾಗ ಕೊಡ್ತೀನಂತ.
ಯಾಡ ಯಾಡ ಮೂರ್.
ಏನ್ ಬೇಕಾದ್ ಮಾಡವ, ಎರಡ ಸಾಕ. ಮತ್ತ ಮೂರಾದ್ರ ಮತ್ತೆ ಫಾಲೋ ಆದ್ರ ಅನ್ಫಾಲೋ ಹಾಕರ ಅದ್ರಾಗ. ಎರಡೆಡ ಒಂದೊಂದ.
ಒಂದು ಡೌಟ್,
ಯಾಕ?
ಹೋಗಬೇಕಾದ್ರೆ ಏನ್ ಹೇಳೋದು ನಮಗ?
ಯಾರಿಗೆ ಯಾರು ಹೇಳ್ಬೇಕು?
ನಾ ಕೊಟ್ಟ ಪ್ರೀತಿ ಪ್ರೀತಿ ಗುರುತು ಕೊಟ್ಟಿಲ್ಲವ, ಬರೋಬ್ಬರಿ ಜೆರಾಕ್ಸ್ ಮಾಡೇ ಹೋಗ್ಯಾನವ. ಸುಮ್ಮ ಯಾಕವ ಜಗಳ?
ಅದ್ನೇನ್ ಕರೆ ತಿಳ್ಕೊಂಡೆ ನೀನು? ಅದ್ ಹಂಗ ಸಾಂಗ್ ಐತಿ ಹಂಗ ಅಂದನವ. ನೀ ನೀ ನನ್ನ ಮೇಲೆ ತಪ್ಪು ತಿಳ್ಕೊತಿ ನೀನು, ನೀ ನನ್ನ ಮೇಲೆ ತಪ್ಪು ತಿಳ್ಕೊತಿ. ನೀ ತೊಗೊಂಬಣ್ಣಿ ತಾಳಿ, ನೀ ತೊಗೊಂಬಣ್ಣಿ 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 ನೀನು ತಗೋ, ದಯವಿಟ್ಟು ತಗೋ, ತಗೊಂಡ್ ಬಿಡು, ತಗೋ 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 ತಗೋ.
ತಿಳ್ಕೊಳ್ಳೋದೇನು ಇದ್ದಿದ್ ತೊಂಬ ಇನ್ನೊಂದ್ ಸ್ವಲ್ಪ ಒಳಗ ಹಾಕೋದು. ತಗೋ ತಗೋ, ಅದನ್ನ ಗಟ್ಟಿ ಹಿಡಿದು ತಗೋ ಅಂದ್ರೆ ಎತ್ಕೊಲಿ. ತೊಂಬ, ನಾಳೆ ಕೋರ್ಟಿಗೆ ಬಂದ್ಬಿಡು.
ಎದಕ್ಕ?
ಕೋರ್ಟಿಗೆ ಸಹಿ ಹಾಕ್ಬೇಕಲ್ಲ ಡೈವರ್ಸಿಗೆ ನೀ. ಕೆಂಪ್ ಕೆಂಪು ಪೇಪರ್ ತೊಂಬ ನೀ.
ಇಲ್ಲ, ನನ್ನ ಹತ್ರ ಹಳದಿ ಪೇಪರ್ ಐತಿ.
ಯಾವ ಪೇಪರ್?
ಹಳದಿ.
ಹಂಗಂದ್ರೆ ನೀಲಿ ನೀಲಿ ಪೆನ್ ತೊಂಬ.
ಹ್ಮ್, ಹಸ್ರ ಪೆನ್ ತರಕ್ ನಾ.
ನಾವಲ್ಲೇ ನಮ್ಮವ್ ಬೈತಾಳ, ಅವ ಏನೋ ಹುಳ ಬಿಟ್ಟು ಹೋದವ.
ಎದಕ್ಕ? ಯಾಕ ಈ ಅದನ್ನೆಲ್ಲ ಯಾಕ ನಂಬತ್ತೀನಿ ನೀನು?
ಹೌದು ನೀ ಅಂತಿ, ನಾ ಅನ್ಕೋಬೇಕಲ್ಲ ಅದನ್ನ.
ಹಾ, ಅದ ನೀ ಅನ್ಕೋ, ನನ್ನವಳು ಅಂತವಳಲ್ಲ ಅಂತ ಹೇಳಿ.
ಏನಂತ?
ಹ್ಮ್, ನಾನ್ ಅಂತವಳಲ್ಲ,
ಮತ್ ಅವ ಯಾಕೆ ಸೊನ್ನಿ ಮಾಡೋದ?
ಅದನ್ನ ಕರೆ ತಿಳ್ಕೊಂಡೆ ನೀನ.
ಹ
ಹಂಗಾಯ್ತು ಆ ರಿಕಾರ್ಡ್, ಅದಕ್ಕ ಹಂಗಂದನ. ಯಾಕೆ ತಪ್ಪು ತಿಳ್ಕೊತಿ?
ಹಂಗೈತೆ ಅನ್ನೋದು.
ಹ್ಮ್,
ಹೋಲ್ ಬಿಡು. ಈಗ ಮದುವೆ ಅಂತೂ ಆತ. ಫಸ್ಟ್ ನೈಟ್ ಪ್ರಥಮ ರಾತ್ರಿ ಹನಿಮೂನ್ ಎಲ್ಲಿ ಹೋಗೋಣ?
ಏನಂದಿ?
ಹನಿಮೂನ್ ಹನಿಮೂನ್
ಕನ್ನಡದಾಗ ಹೇಳಲ್ಲ ಅದನ್ನ.
ಪ್ರಥಮ ರಾತ್ರಿ
ಹ್ಮ್, ಇನ್ನು ಯಾ- ಪ್ರಥಮ ರಾತ್ರಿ.
ಅಂದ್ರ ನಾಳೆ ಶಿವರಾತ್ರಿ ಬರ್ತೈತಲ್ಲ, ಅದು ಯಾವ ರಾತ್ರಿ ಅಂತ ವಿಚಾರ ಮಾಡಕ.
ನಮ್ಮ ಪ್ರಥಮ ರಾತ್ರಿ ಅಂದ್ರೆಲ್ಲ ಅರ್ಥ ಆಗಲ್ಲ ನಮ್ದು. ಏನೇದು ಡೈರೆಕ್ಟ್ ಗಜಮಾನೆ ಹಿಂಗಂದ್ರ ಅರ್ಥ ಆಗತ್ತ ನಮಗ. ಹಾ, ಹಂಗಂದ್ರ ಅರ್ಥ ಆಗತ್ತ ನಮಗ, ಹಂಗ ಅರ್ಥ ಆಗಲ್ಲ.
ನಾ ಸಣ್ಣವದಿನವ ಅದ್ರಾಗ,
ಎನ್- ಇನ್ ನಾ ನಂಬಕ ನೀ ಸಣ್ಣ ಹೋದೆ ಅಂದ್ರ ಹಾ ಬಿಡ್ತೀವ.
ಸಣ್ಣವನ ಅದಿನ ಅದ್ರಾಗ. ಎಲ್ಲಿ ಹೋಗೋಣ ಎಲ್ಲಿ ಹೋಗೋಣ
ಎದಕ್ಕ ಎದಕ್ಕ?
ಪ್ರಥಮ ರಾತ್ರಿಗೆ?
ಏ ನೀವೆಲ್ಲ ಅಂತೀರ ಅಲ್ಲಿ
ಏನು ಗೋವಾಕ್ ಹೋಗೋಣ ನಡಿ.
ಚಾಯ್ಸ್ ನಿಮ್ದು.
ನಮ್ಮೂರ ಜಾತ್ರೆಗ ಕಣ್ಣ ನಿನ್ನ ಮ್ಯಾಲ ಬಿದ್ದ, ನಮ್ಮೂರ ಜಾತ್ರೆಗ ಕಣ್ಣ ನಿನ್ನ ಮ್ಯಾಲ ಬಿದ್ದ, ನನಪನಾಗಲಕ ನ ಕೊಡಲಿ ಮುತ್ತ, ನಿನ್ನ ಕೆಂಪನ ಆಗಲಕ ನ ಕೊಡಲಿ ಮುತ್ತ.
ನಮ್ಮೂರ ಜಾತ್ರೆಗ ಕಣ್ಣಿನ ಮ್ಯಾಲ ಬಿದ್ದ, ನಮ್ಮೂರ ಜಾತ್ರೆಗ ಕಣ್ಣಿನ ಮ್ಯಾಲ ಬಿದ್ದ, ನಿನ ಕೆಂಪನ ಆಗಲ್ಲಕ್ಕ ನಾ ಕೊಡಲಿನ ಮುತ್ತ, ನಿನ ಕೆಂಪನ ಆಗಲ್ಲಕ್ಕ ನಾ ಕೊಡಲಿನ ಮುತ್ತ. ನಿನ ಅಂದ ನೋಡಕ ಹುಡುಗಿ ಬಂದೀನಿ ಓಡಿ, ನನ್ನ ನೀತಿ ಗೆಡಿಸಿದಿ ಕನಸಿನಾಗ ನಿದಾಡಿ. ನಿನ ಅಂದ ನೋಡಕ ಹುಡುಗಿ ಬಂದೀನಿ ಓಡಿ, ನನ್ನ ನೀತಿ ಗೆಡಿಸಿದಿ ಕನಸಿನಾಗ ನಿದಾಡಿ. ನಿನ್ನ ಹರೆಯದ ಯೌವನವು ನನಗ ಮಾಡಿದ ಮೋಡಿ, ಹತ್ತಿ ಒಮ್ಮೆ ನೋಡಬಾರ ನಂದತಿ ಕ್ರೋಸರ್ ಗಾಡಿ.
ಹೌದಾ?
ನೀ ಹೂವಂದ್ರೆ ಈ ಹುಡುಗಿ ನಾವು ಆಗೋಣ ಜೋಡಿ, ನೀ ಹೂವಂದ್ರೆ ಈ ಹುಡುಗಿ ನಾವು ಆಗೋಣ ಜೋಡಿ. ಲಲ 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 ಲಲ.